ನಮಸ್ಕಾರ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇದೊಂದು ಬ್ರಿಟಿಷರ ಕಾಲದಲ್ಲಿ ನಡೆದಂತಹ ಒಂದು ಘಟನೆ. ನಮ್ಮ ಬ್ರಿಟಿಷರ ಹತ್ರ ನಮ್ಮ ಕರ್ನಾಟಕದವರೊಬ್ಬರು ಕೆಲಸ ಮಾಡ್ತಾ ಇರ್ತಾರೆ. ತಮಾಷೆ ಘಟನೆ. ಅವ್ರಿಗೆ ತಂದೆ ತೀರೋಗಿರ್ತಾರೆ. ಅವ್ರ ತಂದೆದು ತಿಥಿ ಮಾಡಬೇಕಾಗಿರುತ್ತೆ. ಅವ್ರಿಗೆ ಬ್ರಿಟಿಷವ್ರ ಹತ್ರ ಹೋಗಿ ರಜೆ ಕೇಳ್ತಾರೆ ಒಂದು ವಾರ. ಸರ್ ಸರ್, ನಮ್ಮ ತಂದೆ ತೀರೋಗಿದ್ದಾರೆ, ನಮ್ಮ ತಿಥಿ ಇದೆ, ಒಂದು ವಾರ ರಜಾ ಬೇಕಿತ್ತು ಅಂತ. ಆಗ ಅಧಿಕಾರಿ ಕೇಳ್ತಾರೆ, what is ತಿಥಿ ಅಂತ. ಅದಕ್ಕೆ ಹೇಳ್ತಾನೆ, ತಿಥಿ ಮೀನ್ಸ್ my dad's ಮುಂದೆ ಪುಟ್ಸ್ ಸ್ವೀಟ್ಸ್ ಫುಡ್ಸ್ ಅಂತ ಆ ಥರ ಹೇಳ್ತಾರೆ. ಅದಕ್ಕೆ ಅವ್ರಿಗೆ ಅರ್ಥ ಆಗಲ್ಲ ಬ್ರಿಟಿಷವ್ರಿಗೆ, ಅಧಿಕಾರಿಗೆ. ಅದಕ್ಕೆ ನಾನು ಕೊಡಲ್ಲ ಹಾಲಿಡೇ, ಹೋಗು ಅಂತಾರೆ. ಇವರು ಗೋಳಾಡಿ ಗೀಳಾಡಿ ಇವ್ರು ಸಪ್ಪಗಿರ್ತಾರೆ. ಆವಾಗ ಇವ್ರ ಮುಖ ನೋಡೋಕ್ಕಾಗ್ದಿರ ಅಧಿಕಾರಿ ಕರೆದು ಕರೆದು, ಸರಿ ಹೋಗು, ತಿಥಿ ಮಾಡಿಬಿಟ್ಟು ತಿಥಿನ ಎತ್ಕೊಂಬಂದು ನನಗೆ ತೋರಿಸು ಅಂತಾರೆ. ಆವಾಗ ಇವರು ಅಯ್ಯಪ್ಪ ಹೆಂಗೆ ತಿಥಿನ ಎತ್ಕೊಂಬಂದು ತೋರಿಸೋದು ಅಂತ ಇವರು ಸರಿ ರಜಾ ಕೊಟ್ಟಿದ್ದಾರೆ ಅಲ್ವಾ, ಆಮೇಲೆ ರಜೆ ಮುಗಿದ ಮೇಲೆ ನೋಡ್ಕೊಳ್ಳೋಣ ಅಂತ ಮನೆಗೆ ಬರ್ತಾರೆ. ಮನೆಯಲ್ಲಿ ಎಲ್ಲ ತಿಥಿಗೆ ರೆಡಿ ಮಾಡ್ತಾ ಇರ್ತಾರೆ. ಅಕ್ಕಪಕ್ಕದವ್ರದ್ದು ಮನೆಯವರೆಲ್ಲ ಬಂದು ಕಜ್ಜಾಯ ಮಾಡೋದು, ರವೆ ಉಂಡೆ, ಕರ್ಜಿಕಾಯ ಈ ಥರ ಅಡುಗೆ ಮಾಡ್ತಾ ಸ್ವೀಟ್ಸ್ ಎಲ್ಲ ಮಾಡ್ತಾರೆ. ತಿಥಿ ಕಾರ್ಯಕ್ರಮ ನಡೀತಾ ಇರುತ್ತೆ, ನಡೆಯುತ್ತೆ. ತಿಥಿ ಕಾರ್ಯಕ್ರಮ ಪೂರ್ತಿ ನಡೆಯುತ್ತೆ. ನಡೆದ ಮೇಲೆ ಈ ರಜೆ ಎಲ್ಲ ಮುಗಿಯುತ್ತೆ. ಇನ್ನು ನಾಳೆ ಡ್ಯೂಟಿಗೆ ಹೋಗಬೇಕು. ಆವಾಗ ಯಪ್ಪ ಅಯ್ಯೋ ನಮ್ಮ ಸಾಹೇಬರು ತಿಥಿನ ಎತ್ಕೊಂಬಂದು ತೋರಿಸು ಅಂದರು, ಏನಪ್ಪ ಮಾಡೋದು ಇವಾಗ ಅಂತ ಹೆಂಡ್ತಿಗೋಗಿ ಹೇಳ್ತಾರೆ. ಲೇ ಲೇ, ನಮ್ಮ ಸಾಹೇಬರು ತಿಥಿನ ಎತ್ಕೊಂಬಂದು ತೋರಿಸು ಅಂತ ಕೇಳಿದ್ರೆ ಏನೇ ಮಾಡೋದು ನಾನು ಇವಾಗ ಅಂದರು ಅಂತ ಕೇಳ್ತಾರೆ. ಆಗ ಹೆಂಡ್ತಿ ಹೇಳ್ತಾಳೆ, ಒಂದು ಕೆಲಸ ಮಾಡಿ, ಒಂದು ಬಟ್ಟೆ ತುಂಬ ಸ್ವೀಟ್ಸ್ ಎಲ್ಲ ಸುತ್ಕೊಡ್ತೀನಿ, ಅದು ಎತ್ಕೊಂಡು ಹೋಗಿ ಅಂತ ಒಂದು ಪಂಚೆ, ವೈಟ್ ಪಂಚೆಯಲ್ಲಿ ಅವ್ರು ಮಾಡಿರೋ ಸ್ವೀಟ್ಸ್ ಎಲ್ಲ ಹಾಕಿ ಸುತ್ತಿ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಗಂಡನ ಕೈಗೆ ಕೊಡ್ತಾಳೆ. ಗಂಡ ಎತ್ಕೊಂಡೋಗಿ ಅವ್ರ ಸಾಹೇಬ್ರ ಹತ್ರ ನಿಂತ್ಕೊತಾರೆ. ಸಾಹೇಬ್ರು ಕೇಳ್ತಾರೆ, ವೇರ್ is ತಿಥಿ, ತಿಥಿ ಎಲ್ಲಿ ತೋರಿಸು ಅಂತಾರೆ. ಆವಾಗ ಸಿ ಸರ್, this is ತಿಥಿ, ಟೇಕ್ ಸರ್ ಅಂತ ಕೊಡ್ತಾರೆ. ಓ, this is ತಿಥಿ ಅಂತ ಓಪನ್ ಮಾಡಿ ಅದರಲ್ಲಿರೋ ಕಜ್ಜಿಕಾಯ, ಒಬ್ಬಟ್ಟು, ರವೆ ಉಂಡೆ, ಮೈಸೂರು ಪಾಕು ಎಲ್ಲ ಒಂದೊಂದು ತಿಂತಾರೆ. ತುಂಬ ಚೆನ್ನಾಗಿರುತ್ತೆ. ಆವಾಗ ಹೇಳ್ತಾರೆ, ನಾಳೆ ನೀನು ನನ್ನ ತಿಥಿ ಮಾಡು ಅಂತ, ತುಂಬ ಚೆನ್ನಾಗಿದೆ ಸ್ವೀಟ್ಸು, ನಾಳೆ ನೀನು ನನ್ನ ತಿಥಿ ಮಾಡು ಅಂತಾರೆ. ಆವಾಗ ಅವರು ಅಯ್ಯೋ ಇವ್ರ ತಿಥಿ ಹೆಂಗಪ್ಪ ಮಾಡೋದು ಅಂತ ಅವ್ರಿಗೆ ಹೇಳೋಕ್ಕೆ ಇವ್ರಿಗೆ ಬರೋದಿಲ್ಲ ಅಂದ್ಕೊಂಡು ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ ಮತ್ತು ಹೆಂಡ್ತಿಗೆ ಹೇಳ್ತಾರೆ, ಈ ಥರ ಸಾಹೇಬರು ನನ್ನ ಸಾಹೇಬ್ರ ತಿಥಿ ಮಾಡಬೇಕಂತೆ ಕೇಳಿದ್ರು ಅಂತ. ಆಗ ಹೆಂಡ್ತಿ ಮತ್ತೆ ಅಕ್ಕಪಕ್ಕದವ್ರ ಮನೆಯವ್ರನ್ನೆಲ್ಲ ಕರೆದು ರವೆ ಉಂಡೆ, ಕಜ್ಜಾಯ, ಒಬ್ಬಟ್ಟು, ಕರ್ಜಿಕಾಯ, ಮೈಸೂರು ಪಾಕು, ಜಿಲೇಬಿ ಇದೆಲ್ಲ ಮಾಡಿ ಬಟ್ಟೆ ಸುತ್ತಿ ಅದರೊಳಗಡೆ ಹಾಕಿರ್ತಾಳೆ, ಹಾಕಿ ಕೊಡ್ತಾಳೆ. ಸಾಹೇಬರು ಅದಕ್ಕೆ ಅಂತ 3,000 ರೂಪಾಯಿ ಕೊಟ್ಟಿರ್ತಾರೆ. ಆಮೇಲೆ 3,000 ರೂಪಾಯಿ ಕೊಟ್ಬಿಟ್ಟು ಹೆಂಡ್ತಿ ಕೈಗೆ ಅದನ್ನು ಗಂಟನ್ನ ಎತ್ಕೊಂಡೋಗಿ, ಸರ್ ತಗೊಳ್ಳಿ ನಿಮ್ಮ ತಿಥಿ ಅಂತ ಕೊಡ್ತಾನೆ. ಆಗ ಹೇಳ್ತಾನೆ, ನನ್ನ ನಿನ್ನೆ ಸ್ವೀಟ್ಸ್ ಅದ ನಿನ್ನೆ ನಿನ್ನ ತಿಥಿನ ನಿಮ್ಮ ಅಪ್ಪನ ತಿಥಿನ ಎತ್ಕೊಂಡೋಗಿ ನಮ್ಮ ಮಿಸ್ಸಸ್ ಕೈಗೆ ಕೊಟ್ಟೆ, ತುಂಬ ಚೆನ್ನಾಗಿತ್ತು. ನಮ್ಮ ಮಿಸ್ಸಸ್ ಹೇಳಿದ್ರು ನಾಳೆ ನಮ್ಮ ಮಿಸ್ಸಸ್ ತಿಥಿ ಮಾಡಬೇಕಂತೆ ಅಂತ, ಅದಕ್ಕೆ ತಗೋ ಅಮೌಂಟು ಅಂತ ಒಂದು 4,000 ರುಪೀಸ್ ಕೊಡ್ತಾರೆ. ಅಯ್ಯೋ ಇವ್ರ ಮಿಸ್ಸಸ್ ತಿಥಿ, ಮೇಡಮ್ ತಿಥಿನೂ ಮಾಡಬೇಕಾ ನಾನು ಅಂತ ಮತ್ತೆ ಮನೆಗೆ ಹೋಗಿ ಹೆಂಡ್ತಿ ಕೈಗೆ 4,000 ರೂಪಾಯಿ ಕೊಟ್ಟು ಹೇಳ್ತಾನೆ, ನಮ್ಮ ಸಾಹೇಬ್ರ ಹೆಂಡ್ತಿ ತಿಥಿ ಮಾಡಬೇಕಂತೆ ಅಂತ. ಮತ್ತೆ ಆಯಮ್ಮ ಅಕ್ಕಪಕ್ಕದವ್ರನ್ನೆಲ್ಲ ಕರೆದು ಸ್ವೀಟ್ಸೆಲ್ಲ ಮಾಡಿ ಒಂದು ಬ್ಯಾಗ್ ಒಳಗಡೆ ಕಟ್ಟಿ ಕೊಡ್ತಾಳೆ. ಆವಾಗ ಆಯಪ್ಪ ಎತ್ಕೊಂಡು ಹೋಗ್ತಾನೆ ಸಾಹೇಬ್ರ ಕೈಗೆ, ತಗೊಳ್ಳಿ ಸರ್ ನಿಮ್ಮ ಮಿಸ್ಸಸ್ ತಿಥಿ ಅಂತ ಕೊಡ್ತಾನೆ. ಆವಾಗ ಅವರು ಹೇಳ್ತಾರೆ, ಇಲ್ಲ ಇಲ್ಲ, ನೀನು ನನಗೆ ಬಟ್ಟೇಲಿ ಸುತ್ತಿ ಕೊಟ್ಟಿದ್ದೀಯ, ಇದೇನು ಬ್ಯಾಗಲ್ಲಿದೆ ಅಂತ ಹೇಳ್ತಾನೆ. ಆವಾಗ ಅವನು ಹೇಳ್ತಾನೆ, ಸರ್ ನೀವು 3,000 ರುಪೀಸ್ ಕೊಟ್ಟಿದ್ದರೆ ಅದಕ್ಕೆ ನಿಮ್ಮ ಬಟ್ಟೆಯಲ್ಲಿ ಸ್ಮಾಲ್ ತಿಥಿ, ಇವ್ರಿಗೆ 4,000 ಕೊಟ್ಟಿದ್ದರೆ ಅದಕ್ಕೆ ಬ್ಯಾಗ್ನಲ್ಲಿ ಬಿಗ್ ತಿಥಿ ಅಂತ ತಲೆ ಓಡಿಸಿ ಅವ್ರ ಕೈಗೆ ಕೊಟ್ಟುಬಿಡ್ತಾರೆ. ಆವಾಗ ಎತ್ಕೊಂಡೋಗಿ ಮನೆಗೆ ಕೊಡ್ತಾರೆ. ಮತ್ತು ಸಾಹೇಬರು ಕೆಲ್ಸಕ್ಕೆ ಬರ್ತಾರೆ, ಮತ್ತು ಇವ್ರನ್ನ ಕರೀತಾರೆ. ಕರೆದ್ಬಿಟ್ಟು, ನೀನು ನನ್ನ ಮಕ್ಕಳ ತಿಥಿ ಮಾಡು ನಾಳೆ ಅಂತ ಹೇಳ್ತಾನೆ. ಹೇಳ್ಬಿಟ್ಟು 5,000 ರೂಪಾಯಿ ಕೊಡ್ತಾನೆ. ಅಯ್ಯೋ ಏನಪ್ಪ ನನ್ನ ಕರ್ಮ, ಏನಪ್ಪ ಹಿಂಗೆ ಸಿಕ್ಕಾಕ್ಕೊಂಡೆ ಅಂದ್ಬಿಟ್ಟು ಮತ್ತೆ ಮನೆಗೆ ಹೋಗಿ ಹೆಂಡ್ತಿ ಕೈಗೆ 5,000 ರೂಪಾಯಿ ಕೊಡ್ತಾನೆ. ನಮ್ಮ ಸಾಹೇಬ್ರ ಮಕ್ಕಳ ತಿಥಿ ಮಾಡಬೇಕಂತೆ ತಗೊಳ್ಳಿ ಅಂತ. ಆವಾಗ ಮಿಸ್ಸಸ್ಸು ಮತ್ತು ಅಕ್ಕಪಕ್ಕದವ್ರ ಮನೆಯವ್ರನ್ನೆಲ್ಲ ಕರೆದು ಸ್ವೀಟ್ಸ್ ಎಲ್ಲ ಮಾಡಿಸಿ ಒಂದು ಸೂಟ್ ಕೇಸಲ್ಲಿ ಹಾಕಿ ಕೊಡ್ತಾಳಂತೆ. ಮತ್ತೆ ಹೇಳ್ತಾಳಂತೆ, ಮತ್ತೆ ನೀನು ಯಾರ ತಿಥಿನ ಎತ್ಕೊಂಬರ್ಬೇಡಪ್ಪ, ನನ್ನ ಕೈಯಲ್ಲಿ ಆಗಲ್ಲ ಮಾಡೋಕ್ಕೆ ಅಂತ ಹೇಳ್ತಾಳಂತೆ. ಆಮೇಲೆ ಅವರು ಆ ಸೂಟ್ ಕೇಸ್ನ ಎತ್ಕೊಂಡೋಗಿ ಸಾಹೇಬ್ರು ಕೈ ಕೊಡ್ತಾರಂತೆ. ಓ, this is ಇದು ಬಿಗ್ ತಿಥಿ, ನಾನು 5000 ಕೊಟ್ಟೆ ಅಲ್ವ, ಅದಕ್ಕೆ ಬಿಗ್ ತಿಥಿ ಸೂಟ್ ಕೇಸಲ್ಲಿ ತಂದಿದ್ದೀಯಾ, thank you so much ಅಂದು ಎತ್ಕೊಂಡೋಗಿ ಮಕ್ಳಿಗೆ ಕೊಡ್ತಾನಂತೆ. ಮತ್ತೆ ಹೇಳ್ತಾನಂತೆ, ಸರ್ ನಾವು ಇನ್ನು ತಿಥಿ ಮಾಡಲ್ಲ, ನಮ್ಮನ್ನು ಕರಿಬೇಡಿ ಸರ್, ಸಾಕು ನಮಗೆ, ನಮ್ಮ ಕೈಯಲ್ಲಿ ಆಗಲ್ಲ, ನಮ್ಗೆ ಬಿಟ್ಬಿಡಿ ಸರ್ ಅಂತ ಎರಡು ಕೈ ಮುಗಿದ್ಬಿಟ್ಟು ಆಯಪ್ಪ ಹೋಗ್ಬಿಟ್ನಂತೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you so much.